Hi hello friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಾನು ವಿಡಿಯೋ ಮಾಡೋದು ಏನಕ್ಕೆ ಅಂತ ಅಂದರೆ, ನಾಯ್ಕಾಯಿಂದ ಸ್ವಲ್ಪ ಪ್ರಾಡಕ್ಟ್ ತರಿಸಿದೆ, ಪೆಡಿಕ್ಯೂರ್ ಪ್ರಾಡಕ್ಟ್ಸು. ಸೊ ಅದನ್ನೇ ಇವತ್ತು ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಹೇಗಿದೆ ಅಂತ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಪ್ರೆಸ್ ಮಾಡಿ.
ನೋಡಿ ಫ್ರೆಂಡ್ಸ್, ನಾನು Nayka ತರಿಸಿದ್ದೆ.
ನಾನು ಹಾಕುವಂಥ ವೀಡಿಯೋಸ್ ಫಸ್ಟ್ ನಿಮಗೆ ಬರುತ್ತೆ ನೋಟಿಫಿಕೇಷನು.
ಸೊ ಈಗ ನೋಡೋಣ ಏನೇನು ಪ್ರಾಡಕ್ಟ್ಸ್ ಬಂದಿದೆ ಅಂತ.
ಪ್ಲೀಸ್ ಸಪೋರ್ಟ್ ಮಾಡಿ, ನೋಡಿ ಎಲ್ಲರೂ.
ಓಪನ್ ಮಾಡ್ತಿದ್ದೆ.
ಬನ್ನಿ ನೋಡೋಣ ರಿವ್ಯೂ.
ಸೊ ಈಗ
ಸರ್ಪ್ರೈಸ್! ಇದು 1 2 3 4 5 6 ಪ್ರಾಡಕ್ಟ್ ಬಂದಿದೆ ಫ್ರೆಂಡ್ಸ್. ಇದು 6 ಪ್ರಾಡಕ್ಟ್ ಬಂದಿದೆ. 6 ಪ್ರಾಡಕ್ಟ್ಸ್. ವೇಗ ಟೈ ಪೆಡಿಕ್ಯೂರ್ ಸೆಟ್ 8 ಟೂಲ್ಸ್ ಬಂದಿದೆ ವೇಗ ಅವ್ರ ಕಡೆಯಿಂದ. ಏನೇನು ಬಂದಿದೆ ಅಂದರೆ ಪೆಡಿಕ್ಯೂರ್ ಫಿಲ್ಲು, ಮತ್ತು pedicure file, pedicure rose, pedicure trim, cutting trimmer, nail clipper, 2 in 1 nail file, corn cutter, ಇಷ್ಟು ಬಂದಿದೆ. ಇದು ಒಂದು ತರಿಸ್ಕೊಂಡಿದ್ದೆ ವೇಗ ಕಡೆಯಿಂದ, ಇದೊಂದು ತರಿಸ್ಕೊಂಡಿದ್ದೆ. ಪರ್ ಪೀಸ್ 150 ರುಪೀಸ್ ಬಿದ್ದಿದೆ ಇದು. ಪರ್ ಪೀಸ್ 150 ರುಪೀಸ್ ನನಗೆ ಆಫರಲ್ಲಿ ಸಿಕ್ತು ಇದು. ಸೊ ಇದೊಂದು, ಮತ್ತು ಇದು 160 ರುಪೀಸು ವೇಗ ಕಡೆಯಿಂದ ಫುಟ್ ಫಿಲ್ಲರ್. ದೊಡ್ಡದು ಸಿಕ್ತು ಅಂತ ನಾನು ಹುಡುಕಿದೆ ತುಂಬ ದಿನದಿಂದ, ಸೊ ನನಗೆ ಸಿಕ್ಕಿರಲಿಲ್ಲ. ಸೊ ಸಿಕ್ತು ಅಂತ ತಗೊಂಡೆ ನಾನು. ಇದು 160 ರುಪೀಸ್ ಬಿದ್ದಿದೆ ಪರ್ ಪೀಸು. ಮತ್ತು ಇದೊಂದು all type of brush and tools and accessories, ಇದಂತೂ ಸಿಕ್ತು HP Johnson ಕಡೆಯಿಂದ. ಪರ್ ಪೀಸ್ ಇದು 325 ರುಪೀಸ್ ಬಿದ್ದಿದೆ ಪರ್ ಪೀಸ್. ಒನ್ ಪೀಸ್ಗೆ 325 ರುಪೀಸು. ಚೆನ್ನಾಗಿದೆ ಪ್ರಾಡಕ್ಟು ಫ್ರೆಂಡ್ಸ್, ಚೆನ್ನಾಗಿದೆ. ನಾಯ್ಕದಲ್ಲಿ ತರಿಸ್ಕೊಂಡೆ, ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸು. ಮತ್ತು ಇನ್ನೊಂದು ನೈಲ್ ಬ್ರಷ್ ತರಿಸ್ಕೊಂಡಿದ್ದೆ, 2 ಪೀಸ್ ಏನೋ ಬಂದಿದೆ. ಇದು ದೊಡ್ಡದೇ ಸಿಕ್ಕಿದೆ ನನಗೆ, ದೊಡ್ಡದೇ ಸಿಕ್ತು ಬ್ರಷ್ಷು. 135 ರುಪೀಸ್, 135 ರುಪೀಸ್ ಏನೋ ಬಿತ್ತು ಇದು ಪರ್ ಪೀಸ್ 135 ರುಪೀಸ್.
ಮತ್ತು ಲಿಪ್ಸ್ಟಿಕ್, ಜಸ್ಟ್ ಹರ್ಬ್ ಅವರ ಲಿಪ್ಸ್ಟಿಕ್ ತರಿಸ್ಕೊಂಡಿದ್ದೀನಿ. ಬಟ್ ಇದು 82 rupees, 82 rupees. 16 shades ಬಂದಿದೆ ಇದು. 16 ಶೇಡ್ಸ್. ಒಂದು ನಿಮಿಷ ಓಪನ್ ಮಾಡ್ತೀನಿ. ಪ್ಯಾಕಿಂಗ್ ನೋಡಿ, ಗಿಫ್ಟ್ ಪ್ಯಾಕಿಂಗ್ ಥರ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಚೆನ್ನಾಗಿದೆ packing. Mini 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 shades ಇದೆ. ಆಲ್ ಇನ್ ಒನ್ ಎಲ್ಲ ಕಲರ್ಸು ಇದೆ ಫ್ರೆಂಡ್ಸ್, ಎಲ್ಲ ಕಲರ್ಸ್ ಇದೆ ಇದರಲ್ಲಿ. ನೋಡಿ, ನಿಮಗೆ ಕಾಣಿಸ್ತಿದ್ಯಾ? ಎಷ್ಟು ಚೆನ್ನಾಗಿದೆ ನೋಡಿ ಶೇಡ್, ಪಿಂಕ್. ಮತ್ತು ಬ್ರೌನ್. ಬರ್ಲಿಲ್ವೋ?
ಯಾರು ಹೇಮಪ್ರಿಯ ಅಂದರೆ?
Light pink. So ಇದಿಷ್ಟು ನನಗೆ ಆಫರಲ್ಲಿ ಸಿಕ್ತು ಫ್ರೆಂಡ್ಸ್. ಯಾರೆಲ್ಲ ನೀವು ಆಫರಲ್ಲಿ ಪ್ರಾಡಕ್ಟ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರೋ ಪ್ಲೀಸ್ ವಿಸಿಟ್ ಮಾಡಿ ನಾಯ್ಕಾದಲ್ಲಿ. ನಾನು ಪ್ರಾಡಕ್ಟ್ ರಿವ್ಯೂಸ್ ಎಲ್ಲನೂ ಡಿಸ್ಕ್ರಿಪ್ಷನ್ ಆ್ಯಡ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ. ಪ್ಲೀಸ್ ವಿಸಿಟ್ ಮಾಡಿ. Thank you so much. So ಮತ್ತೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ಲೈಕು ಕಾಮೆಂಟು ಮಾಡ್ತಿದ್ದೀರಾ, ತುಂಬ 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 thanks. Please ಇನ್ನು ಮುಂದೆ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇದೇ ಥರ ಸಿಗಲಿ ಅಂತ ಕೇಳ್ಕೊತೀನಿ. Thank you, thank you, thank you so much.